ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ 5 ಕ್ವಾಲಿಟೀಸ್ ನೀವು ಯಾವುದನ್ನು ನಾನು ಹೇಳ್ತಾ ಇದ್ದೀನಿ ಈ ವಿಡಿಯೋನಲ್ಲಿ ಅಳವಡಿಸ್ಕೊಂಡ್ರೆ ನಿಮ್ಮ ಲೈಫ್ ಎಷ್ಟು ಅದ್ಭುತವಾಗಿ ಚೇಂಜ್ ಆಗುತ್ತೆ, how to attract people towards you, ಈ ಒಂದು ಟಾಪಿಕ್ ಬಗ್ಗೆ ನಾನು ವಿಡಿಯೋನಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಯಾವ ಕೆಲವು ಚೇಂಜಸ್ ನಾನು ಇಲ್ಲಿ ಹೇಳ್ತೀನಲ್ಲ, ಅದನ್ನು ನೀವು ಮಾಡ್ಕೊಂಡ್ಬಿಟ್ರೆ ನೀವು ಹೇಗೆ ಒಂದು ಪ್ರೆಸೆಂಟಬಲ್ ಪರ್ಸನ್ ಆಗಿ ಕಾಣ್ತೀರಾ ಅನ್ನುವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತೇನೆ. How to attract people towards you ಅನ್ನುವ ಒಂದು ವಿಚಾರ ಇವತ್ತಿನ ಮಾತುಕತೆ ಆಗಿರುತ್ತೆ. ಓಕೆ, ಅದಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚೆನೇ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತೊಗೋಬಹುದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ನಿಮ್ಗೆ ಯಾವ್ದು ಅನುಕೂಲ ಅನ್ಸುತ್ತೆ ನೀವು ಮಾಡಿ. Okay, let me start. ಎಲ್ರಿಗೂ ಆಸೆ ಇರುತ್ತೆ, ಇನ್ಕ್ಲೂಡಿಂಗ್ ಮೀ, ಚೆನ್ನಾಗಿ ಕಾಣಬೇಕು, ಬೇರೆಯವ್ರ ಮುಂದೆ ಅಟ್ರಾಕ್ಟಿವ್ ಆಗಿ ಕಾಣಬೇಕು, ಅವ್ರು ನನ್ನನ್ನು ಇಷ್ಟಪಡಬೇಕು, ಅವ್ರು ನನ್ನ ಹತ್ರ ಬರಬೇಕು, ಅವ್ರು ಮಾತಾಡಬೇಕು, ಹೀಗೆ. ಅದನ್ನು ಹೇಗೆ ಸೈಕಲಾಜಿಕಲ್ ಟರ್ಮ್ಸ್ನಲ್ಲಿ ನಾನು ನಿಮಗೆಲ್ಲನೂ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. According to psychology proven terms ಇದೆಲ್ಲ ನಾನು ಏನೇ ಹೇಳಿದರೂ ಕೂಡ ಇದನ್ನೆಲ್ಲ ನೀವು ನಿಮ್ಮ ಲೈಫ್ನಲ್ಲಿ ಒಂದು ರೆಗ್ಯುಲರ್ ಬೇಸಿಸ್ನಲ್ಲಿ ಅಳವಡಿಸ್ಕೊಂಡ್ಬಿಟ್ರೆ ಖಂಡಿತ you will see a lot good changes in your life. ಯಾವ 5 ವಿಚಾರ? ಮೊದಲನೇದೇನು? Body posture. Body posture ಅಂದರೆ ನೀವು ಹೇಗೆ ನಿಂತ್ಕೊಳ್ತೀರಾ, ಹೇಗೆ ಕೂತ್ಕೊಳ್ತೀರಾ, ಹೇಗೆ ಮಾತಾಡ್ತೀರಾ, ಹೇಗೆ ನಡೀತೀರಾ, ಇದೆಲ್ಲ ಜನ ಅಬ್ಸರ್ವ್ ಮಾಡ್ತಾ ಇರ್ತಾರೆ ನಿಮ್ಮಲ್ಲಿ. ಸೊ ಬೇಸಿಕ್ಲಿ ನೀವು ಕೂತ್ಕೊಳ್ಳುವ ಒಂದು ಪೋಸ್ಚರ್ ಹೇಗಿದೆ ಅಂತ ಫಸ್ಟ್ ನೋಡಬೇಕಾಗತ್ತೆ. ಅದು ನಿಮಗೆ ಗೊತ್ತಾಗಬೇಕಾಗತ್ತೆ ನೀವು ಹೇಗೆ ಕೂತ್ಕೊಳ್ತಾ ಇದ್ದೀರಾ ಅಂತ. ಅದು ಎಷ್ಟೋ ಜನ ಗೊತ್ತೇ ಇರೋದಿಲ್ಲ. ಅದಕ್ಕೆ ಬೆಸ್ಟ್ ವೇ ಏನಾಗುತ್ತೆ ಅಂದರೆ ಮಿರರ್, ಒಂದು ದೊಡ್ಡ ಮಿರರ್ ಮುಂದೆ ಒಂದು ಚೇರ್ ಹಾಕ್ಕೊಂಡು ಕೂತ್ಕೊಳ್ಳಿ, ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಕೂತ್ಕೊಳ್ಳಿ. ಏಕೆಂದರೆ ನೀವು ಡ್ರೆಸ್ ಮಾಡಿದಾಗ ಆಚೆ, ಅಂದರೆ ನೀವು ಆಚೆ ಹೋಗುವಾಗ ಡ್ರೆಸ್ ಮಾಡ್ಕೊಂಡಿರ್ತೀರ ಚೆನ್ನಾಗಿ. ಸೊ ಆ ಟೈಮ್ನಲ್ಲಿ ನೀವು ಒಂದೊಂದು ಸಲ ಒಳ್ಳೆ ಬಟ್ಟೆ ಹಾಕ್ಕೊಂಡಿರ್ತೀವಿ, ಆದರೆ ನಾವು ನಡೆಯೋದು, ಕೂತ್ಕೊಳ್ಳೋದು ಅದೆಲ್ಲ ಆಡ್ ಆಗಿದೆ ಅಂದಾಗ ಆ ಬಟ್ಟೆಗೂ ಕಳೆ ಇರೋದಿಲ್ಲ ಅಲ್ವಾ? ಸೊ ನೀವು ಕೂತ್ಕೊಂಡಾಗ ಹೀಗೆ ಕೂತ್ಕೊಳ್ತಾ ಇದ್ದೀರಾ ಅಥವಾ ಹೀಗೆ ಕೂತ್ಕೊಳ್ತಾ ಇದ್ದೀರಾ, ಒಂಥರ ಲೆಥಾರ್ಜಿಕ್ ಲೇಸಿನೆಸ್ನ ನಿಮ್ಮ ಪೋಸ್ಚರ್ನಲ್ಲಿ ತೋರಿಸ್ತಾ ಇದ್ದೀರಾ, ಇದೆಲ್ಲ ಮ್ಯಾಟರ್ ಆಗುತ್ತೆ. ಅದೇ ಸ್ಟ್ರೇಟ್ ನಿಮ್ಮ ಬ್ಯಾಕ್ನ ಸ್ಟ್ರೇಟ್ ಇಟ್ಕೊಂಡು ಕೂತ್ಕೊಂಡಾಗ, ಈಗ ನಾನು ಅವಾಗಲೇ ಕೂತ್ಕೊಂಡಿದ್ದಕ್ಕೂ ಈಗ ನಾನು ಕೂತ್ಕೊಂಡಿರೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ವಾ? ಅದು ಒಂದು ಬೂಸ್ಟ್ ಮಾಡುತ್ತೆ, ನಿಮ್ಮ ಆತ್ಮವಿಶ್ವಾಸವನ್ನು ಬೂಸ್ಟ್ ಮಾಡುತ್ತೆ. ನೀವು ಕೂತ್ಕೊಳ್ಳೋದು, ನಡೆಯೋದು ಹೇಗೆ ನಡೀತೀರಾ ಅನ್ನೋದು ಕೂಡ ಮೇ ಬಿ ಒಂದು ಮಿರರ್ ಮುಂದೆ ನೀವು ಒಂದು ನಿಧಾನವಾಗಿ ನಡೆದು ನೋಡಿದ್ರೂ ನಿಮಗೆ ಒಂದು ಅರ್ಥ ಆಗುತ್ತೆ.
Because ಇದೆಲ್ಲ ಜನ ನೋಟಿಸ್ ಮಾಡ್ತಿರ್ತಾರೆ. ಇದೆಲ್ಲ ಚಿಕ್ಕ ವಿಷಯಗಳೇ, ನಾವು ಅಂದ್ಕೊಳ್ತೀವಿ ಇದನ್ನ ಯಾರು ನೋಡ್ತಾರೆ, ಇದನ್ನೆಲ್ಲ ಯಾರು ಇದು ಮಾಡ್ತಾರೆ ಅಂತ. ಬಟ್ ಅದನ್ನೆಲ್ಲ ತುಂಬ ಹತ್ತಿರ ಆಗಬೇಕು ಅಂತ ಆಸೆ ಪಡೋರು, ನಿಮ್ಮ ಜೊತೆ ಫ್ರೆಂಡ್ಶಿಪ್ ಇಟ್ಕೋಬೇಕು ಅಂತ ಆಸೆ ಪಡೋರು ಅದನ್ನೆಲ್ಲ ಒಬ್ಸರ್ವ್ ಮಾಡ್ತಾ ಇರ್ತಾರೆ. ಸೊ ನಿಮ್ಮ ಬಾಡಿ ಪೋಸ್ಚರ್ ಹೇಗಿದೆ, ನೀವು ಎಲ್ಲಿ ಒಂದು ಪಾಸಿಟಿವ್ ಎನರ್ಜಿನ ತೆಗಿತಾ ಇದ್ದೀರಾ ಅನ್ನೋದೇ ನಿಮ್ಮ ನಡವಳಿಕೆಯಲ್ಲಿ, ಅಂದರೆ ನೀವು ನಡೆಯುವ ಒಂದು ವಿಚಾರದಲ್ಲೇ ಆಗಿರ್ಬೋದು, ಕೂತ್ಕೊಳ್ಳುವ ಒಂದು ವಿಚಾರದಲ್ಲೇ ಆಗಿರ್ಬೋದು, ಹಾಗೂ ನೀವೆಷ್ಟು ಹ್ಯಾಪಿ ಆಗಿದ್ದೀರಾ ಅನ್ನೋದು ಇದೆಲ್ಲ ಗೊತ್ತಾಗತ್ತೆ ಪೋಸ್ಚರ್ಸಿಂದ, ನಿಮ್ಮ ಬಾಡಿ ಪೊಸಿಷನಿಂಗಿಂದ. ಓಕೆ, ಅದನ್ನು ನೀವು ಸರಿ ಮಾಡ್ಕೊಳ್ಳೇಬೇಕಾಗತ್ತೆ. ಅಕಸ್ಮಾತ್ ಏನಾದರೂ ನೀವು ಅದನ್ನು ತಪ್ಪು ಮಾಡ್ತಿದ್ರೆ, ನಿಮಗೆ ಗೊತ್ತಿಲ್ಲದಂಗೆ ನೀವು ಸರಿಯಾಗಿ ಕೂತ್ಕೊಳ್ಳದೆ ಇರೋದು, ಅಥವಾ ಸರಿಯಾಗಿ ಬ್ರಾಡ್ ಶೋಲ್ಡರ್ಸ್ ಇದ್ದರೂ ಕೂಡ ಒಬ್ಬೊಬ್ರು ಹೀಗಾಗ್ಬಿಟ್ಟಿರ್ತಾರೆ, ಹೀಗೆ ಕೂತ್ಕೊಂಡ್ಬಿಟ್ಟಿರ್ತಾರೆ. ಅದನ್ನೆಲ್ಲ ನಾವು on regular basis we have to see what's happening ಅಂತ. ಎರಡನೇ ವಿಚಾರ ಏನಾಗುತ್ತೆ ಅಂದರೆ, ನಮ್ಮ ಕೈಗಳು, ಹ್ಯಾಂಡ್ ಜೆಸ್ಚರ್ಸ್ ಅಂತ ಹೇಳ್ತೀವಿ. ಹ್ಯಾಂಡ್ ಜೆಸ್ಚರ್ಸ್ ಅಂದರೆ ಏನು? ಈಗ ಒಬ್ಬೊಬ್ರಿಗೆ ಅವ್ರ ಕೈ ನಿಟ್ಕೊಂಡು ಏನು ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ನಾವು ಮಾತಾಡುವಾಗ ಕೆಲವರು ಹ್ಯಾಂಡ್ಸ್ನ ಯೂಸ್ ಮಾಡಲೇಬೇಕು ಅಂತ ಅರ್ಥ ಮಾಡ್ಕೊಂಡಿರ್ತಾರೆ, ಯೂಸ್ ಮಾಡ್ತಾರೆ. ಈಗ ನಾನು ಮಾತಾಡೋವಾಗಲೂ ಕೂಡ ನೀವು ಬೇರೆ ವೀಡಿಯೋಸ್ನ ನೋಡಿದರೆ I am using my hands. ಇದು ಕೂಡ ಒಂದು ಅಟ್ರ್ಯಾಕ್ಷನ್ನ ಮತ್ತು ಒಂದು ಇಂಪ್ರೆಷನ್ನ, ಕಾನ್ಫಿಡೆನ್ಸ್ನ ಸೆಟ್ ಮಾಡುತ್ತೆ. ನಮ್ಮ ಕೈಗಳನ್ನ ಹೇಗೆ ನಾವು ಒಂದು ನಮ್ಮ ಮಾತುಕತೆನಲ್ಲಿ ಯೂಸ್ ಮಾಡ್ತಾ ಇದ್ದೀವಿ ಅನ್ನೋದು. ಈಗ ನಾನು ಮಾತಾಡ್ತಾ ಇರ್ತೀನಿ, ಆದರೆ ನನ್ನ ಕೈನ ಜಸ್ಟ್ ಹೀಗೆ ಇಟ್ಕೊಂಡು ಕೂತ್ಕೊಂಡ್ಬಿಟ್ರೆ ಇದರ ಅರ್ಥ ಏನೂ ಆಗುತ್ತೆ ಅಂದರೆ ಕ್ಲೋಸ್ಡ್ ಮೈಂಡ್ಸೆಟ್. ನಾನು ಓಪನ್ ಆಗಿಲ್ಲ, ಬೇರೆ ಯಾರಿಗೂ ಓಪನ್ ಆಗೇ ಇಲ್ಲ. ಅಥವಾ ನಾನು ಹೀಗೆ ಕೂತ್ಕೊಂಡ್ಬಿಟ್ರು ಕೂಡ ಜನರು ಏನು ಅಂದ್ಕೊಳ್ತಾರೆ ಅಂದರೆ ಈ ವ್ಯಕ್ತಿಗೆ ನನ್ನ ಹತ್ರ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತ. ಮೀನ್ಸ್ ನಾವು ಓಪನ್ ಆಗಿ ಇದ್ದೀವಿ, we are ready to listen ಅನ್ನೋದು ನಾವು ಹೇಗೆ ನಮ್ಮ ಕೈಯನ್ನು ಕ್ರಾಸ್ ಆಗಿಡದೆ ಅಥವಾ ಕ್ಲೋಸ್ಡ್ ಆಗಿಡದೆ ಹೀಗೆ ಕೂತ್ಕೊಳ್ಳೋದು ಮ್ಯಾಟರ್ ಆಗುತ್ತೆ. ಸೊ ನಿಮ್ಮ ಕೈಗಳನ್ನ ಎಷ್ಟು ಮಾತುಕತೆಯಲ್ಲಿ ಬಳಸ್ತೀರಾ ಅದು ಅಷ್ಟೇ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಜನರಿಗೆ. ಸೊ ನಿಮ್ಮ ಕೈಗಳನ್ನ ನೀವು ಯೂಸ್ ಮಾಡ್ತಾ ಇಲ್ಲ ಮಾತಾಡೋವಾಗ ಅಂದಾಗ ಜಸ್ಟ್ ಅದನ್ನು ನೀವು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೇಬೇಕಾಗತ್ತೆ. ನೆಕ್ಸ್ಟ್ ಏನಾಗುತ್ತೆ ಅಂದರೆ, ನಿಮ್ಮ ಕಾನ್ವರ್ಸೇಷನಲ್ಲಿ ಯಾವ ರೀತಿಯಾದ ವರ್ಡ್ಸ್ನ ಹಾಕ್ತಾ ಇದ್ದೀರಾ, ಯಾವ ರೀತಿಯಾದ ಮಾತುಕತೆಯಲ್ಲಿ ಒಂದು ನೆಗೆಟಿವ್ ಹಾಕ್ತಾ ಇದ್ದೀರಾ, ಪಾಸಿಟಿವ್ ಹಾಕ್ತಾ ಇದ್ದೀರಾ. ಈಗ ಯಾರೋ ಒಂದು ಪ್ರಾಬ್ಲಮ್ ನಿಮ್ಮ ಹತ್ರ ಹೇಳ್ಕೊಂಡ್ರು ಅಂದ್ಕೊಳ್ಳೋಣ, ಆವಾಗ ನೀವು ಅವ್ರಿಗಿನ್ನ ನೆಗೆಟಿವ್ ವರ್ಡ್ಸ್ನ ಕಾನ್ವರ್ಸೇಷನಲ್ಲಿ ಹಾಕ್ತಾ ಇದ್ದೀರಾ ಅಥವಾ ನೀವು ಪಾಸಿಟಿವ್ ಆಗಿ ಅವ್ರನ್ನ ಮೋಟಿವೇಟ್, ಎನ್ಕರೇಜ್, ಸಪೋರ್ಟ್ ಮಾಡ್ತಾ ಇದ್ದೀರಾ? ಈಗ ಇನ್ನೂ ಒಂದು ಎಕ್ಸಾಂಪಲ್ ಕೊಡ್ತೇನೆ. ಈಗ ಯಾರೋ ನಿಮ್ಮನ್ನು ಕೇಳ್ತಾರೆ, ಹೇಗಿತ್ತು ದಿನ ಅಂತ. ನೀವು ಹಾಂ ಇವತ್ತಾ, ಅಯ್ಯೋ ಏನಕ್ಕಾರು ಎದ್ನೋ, ಚೆನ್ನಾಗೇ ಇರಲಿಲ್ಲ ಇವತ್ತು ದಿನ ಅಂತ ನೀವು ಹೇಳ್ಕೊಂಡಾಗ ಏನಾಗುತ್ತೆ ಅಂದರೆ, ನೀವಲ್ಲೊಂದು ಇಂಪ್ರೆಷನ್ ಸೆಟ್ ಮಾಡಿಬಿಟ್ರಿ. ಅದು ನೀವು ಫಸ್ಟ್ ಟೈಮ್ ಯಾರನ್ನಾದ್ರೂ ಮೀಟ್ ಮಾಡುವಾಗ ಹೀಗೆ ನೀವೇನಾದ್ರು ಹೇಳ್ಕೊಂಡ್ರೆ, ಅಯ್ಯೋ ಬೋರಿಂಗ್ ಅಪ್ಪ, ಏನು ಲೈಫು, ಈ ಥರ ಏನಾದರೂ ನೀವು ಹೇಳ್ಕೊಂಡಾಗ ಏನಾಗುತ್ತೆ ಅಂದರೆ, ಇವ್ರು ಎಷ್ಟು ಲೆಥಾರ್ಜಿಕ್ ಆರ್ ಲೇಝಿ ಅಥವಾ ಒಂಥರ ಮೂಡಿ ಪರ್ಸನ್ ಅಂತ ನಿಮಗೆ ನೀವೇನೇ ಒಂದು ಇಂಪ್ರೆಷನ್ನ ಸೆಟ್ ಮಾಡಿಬಿಟ್ರಿ. ಅದನ್ನೇ ಈಗ ಹೇಗಿತ್ತು ದಿನ ಅಂತ ನಿಮ್ಮನ್ನು ಕೇಳಿದಾಗ, ಇವತ್ತ ತುಂಬ ಚೆನ್ನಾಗಿತ್ತು, I just enjoyed, ಇವತ್ತು ನನಗೆ ಇಷ್ಟವಾಗಿರೋ ಕೆಲಸಗಳನ್ನ ಮಾಡಿದೆ, ಒಳ್ಳೆ ಬುಕ್ನ ಓದಿದೆ. ಸೊ ನೀವು ಅದನ್ನು ಹೇಳ್ಕೊಳ್ಳೋವಾಗಲೇ ನಿಮ್ಮ ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಚೇಂಜ್ ಆಗುತ್ತೆ, because you enjoyed the process. ಇವತ್ತು ನಾನು ಗಾರ್ಡ್ನಿಂಗ್ ಮಾಡಿದೆ, ಎಷ್ಟು ಚೆನ್ನಾಗಿತ್ತು ಅಂದರೆ, ನನಗೆ ಎಷ್ಟು ಪೀಸ್ ಆಫ್ ಮೈಂಡ್ ಸಿಕ್ತು ಅಂದರೆ, peace is a positive word. ಇವತ್ತು ಅಡುಗೆ ಮಾಡಿದೆ, ಎಲ್ಲರೂ ಇಷ್ಟಪಟ್ಟರು, ಇಷ್ಟ ಅನ್ನೋದು ಪಾಸಿಟಿವ್ ವರ್ಡ್. ಇವತ್ತು ಅಡುಗೆ ಮಾಡಿದೆ, ಎಲ್ಲರೂ ಕಷ್ಟಪಟ್ಟು ತಿಂದರು, ಸೊ that is ಕಷ್ಟ ಅನ್ನೋದು ನೆಗೆಟಿವ್ ವರ್ಡ್. ಸೊ ನಿಮ್ಮ ಕಾನ್ವರ್ಸೇಷನಲ್ಲಿ ನೀವು ಎಷ್ಟು ಪಾಸಿಟಿವ್ ಹಾಗೂ ಎಷ್ಟು ನೆಗೆಟಿವ್ ವರ್ಡ್ಸ್ನ ಬಳಸ್ತೀರಾ ಅನ್ನೋದು ಮ್ಯಾಟರ್ ಆಗುತ್ತೆ. ನೀವು ಹೇಳ್ಬೋದು, ಇದೇನು ಮೇಡಮ್, ಹಾಗಂದ್ರೆ ನಾವು ನೆಗೆಟಿವ್ ವರ್ಡ್ಸ್ನ ಬಳಸಬಾರ್ದ ಅಂತ. ನೆಗೆಟಿವ್ ವರ್ಡ್ಸ್ನ ಬಳಸಿ, ಯಾರು ಬೇಡ ಅಂದರು. ಆದರೆ ಆ ಒಂದು ಬ್ಯಾಲೆನ್ಸ್ ಆದರೂ ಇಟ್ಕೋಬೇಕಾಗತ್ತೆ. ಸ್ಪೆಷಲಾಗಿ ನೀವು ಫಸ್ಟ್ ಟೈಮ್ ಒಬ್ಬರನ್ನ ಮೀಟ್ ಮಾಡ್ತಾ ಇದ್ದೀರಾ ಅಥವಾ ವ್ಯಕ್ತಿ ಬಗ್ಗೆ ನಿಮ್ಗೆ ಏನೂ ಗೊತ್ತೇ ಇಲ್ಲ ಅಂದಾಗ, ನೀವು ಆದಷ್ಟು ನೆಗೆಟಿವ್ಸ್ನ ಕಮ್ಮಿ ಮಾಡಿ ಪಾಸಿಟಿವ್ಸ್ನ ಜಾಸ್ತಿ ಮಾಡಿ. ಯಾಕಂದರೆ ಆ ವ್ಯಕ್ತಿಗೆ ನಿಮ್ಮನ್ನು ಮತ್ತೆ ಮೀಟ್ ಮಾಡಬೇಕು ಅಂತ ಅನಿಸೋದೇ ನಿಮ್ಮ ಮಾತಿನ ಶೈಲಿನಲ್ಲಿ. ಸೊ ಅದನ್ನು ಕೂಡ ನೀವು ಪರಿಗಣಿಸಲೇಬೇಕಾಗತ್ತೆ. ನಾನು ಆಗಲೇ ಹೇಳಿದಾಗೆ ನಿಮ್ಮ ವರ್ಡ್ಸ್ ಅಂದರೆ ತುಂಬ ಗೊತ್ತಿರೋರಾಗಿದ್ದರೆ ಒಂದು ಬ್ಯಾಲೆನ್ಸ್ ಇಟ್ಕೊಳ್ಳಿ. ನೆಗೆಟಿವ್ಸು ಇರುತ್ತೆ, ಯಾಕಂದರೆ ಕಷ್ಟನೂ ಹೇಳ್ಕೋಬೇಕಾಗತ್ತೆ ನಿಮ್ಗೆ ಗೊತ್ತಿರೋರ ಹತ್ರ. ನೆಗೆಟಿವ್ಸು ಇರಲಿ, ಪಾಸಿಟಿವ್ಸು ಇರಲಿ, ಆದರೆ ತುಂಬ ನೆಗೆಟಿವ್ಸ್ ಇದ್ದಾಗ ಆ ವ್ಯಕ್ತಿಗೆ ನಿಮ್ಮ ಹತ್ರ ಮತ್ತೆ ಮಾತಾಡಬೇಕು ಅನ್ನೋ ಇಂಟ್ರೆಸ್ಟು ಹೊಟ್ಟೋಗ್ಬಿಡುತ್ತೆ. ಆ ಥರದೊಂದು ಪರಿಸ್ಥಿತಿನ ದಯವಿಟ್ಟು ತಂದ್ಕೋಬೇಡಿ. ನೆಕ್ಸ್ಟ್ ವಿಚಾರ, ನೆಕ್ಸ್ಟ್ ಇನ್ನು ಹೇಗೆ attract ಮಾಡ್ಬೋದು ಜನರನ್ನ, ಹೇಗೆ ಕಾನ್ಫಿಡೆಂಟಾಗಿ, ಹೇಗೆ ಅಟ್ರಾಕ್ಟಿವ್ ಆಗಿ ಜನರ ಮುಂದೆ ನಮ್ಮನ್ನು ನಾವೇ ಪ್ರೆಸೆಂಟ್ ಮಾಡ್ಕೊಳ್ಳೋದು. Charismatic personality ಅಂತ ಹೇಳ್ತೀವಿ. ಕೆರಿಸ್ಮ್ಯಾಟಿಕ್ ಪರ್ಸ್ನಾಲಿಟಿ ಅಂದರೆ ಒಂದು ಅಷ್ಟು ಒಳ್ಳೆ ಗುಣಗಳನ್ನು ನಾವು ಬೆಳೆಸ್ಕೊಳ್ಳೋದು ಹಾಗೂ ಸ್ಕಿಲ್ ಸೆಟ್ನ ನಮ್ಮ ಲೈಫ್ನಲ್ಲಿ ಇನ್ಕ್ರೀಸ್ ಮಾಡ್ಕೊಳ್ಳೋದು. ಗುಣಗಳೇನಾಗಿರುತ್ತೆ, ನಿಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿರುವ ಮಾರಲ್ಸ್, ವ್ಯಾಲ್ಯೂಸ್, ಇದನ್ನೆಲ್ಲ ನಾವು ಗುಣಗಳು ಅಂತ ಹೇಳ್ತೀವಿ. ಅಂದರೆ ನೀವು ಇದನ್ನು ಕಲ್ತ್ಕೊಂಡು ಹೋಗ್ತಿರ್ತೀರ ನಿಮ್ಮ ಲೈಫ್ ಪ್ರೋಸೆಸ್ನಲ್ಲಿ.
ಸೊ ಇದನ್ನು ನಾವು best skills, best morals and values ಅಂತ ಹೇಳ್ತೀವಿ. ಅದನ್ನೆಲ್ಲ ನಿಮ್ಮ ಲೈಫ್ನಲ್ಲಿ ನೀವು ಇಟ್ಕೋಬೇಕಾಗತ್ತೆ. ಸೋಷಿಯಲ್ ಸರ್ವಿಸ್ ಆಗಿರ್ಬೋದು, ಒಬ್ರಿಗೆ ಒಳ್ಳೇದು ಬಯಸೋದು, ಒಳ್ಳೆ ಮಾತಾಡೋದು, ಹಾಗೂ ಕಷ್ಟಕ್ಕೆ ಮರುಗೋದು, ಇದನ್ನೆಲ್ಲ ನಾವು ಒಳ್ಳೆಯ ಮೌಲ್ಯ ಇರುವಂಥ ಪರ್ಸ್ನಾಲಿಟಿ ಅಂತ ಹೇಳ್ತೀವಿ. ಈ ಒಂದು ವಿಚಾರ. ಹಾಗೂ ಸ್ಕಿಲ್ ಸೆಟ್ ಅಂದರೆ ಏನು? ನಮ್ಮಲ್ಲಿ ಏನೇನು ಗಿಫ್ಟೆಡ್ ಇರುತ್ತೆ. ಗಿಫ್ಟೆಡ್ ಅಂದರೆ ಏನು? ಒಬ್ಬೊಬ್ಬರು ಒಳ್ಳೆ ಪೇಂಟಿಂಗ್ ಮಾಡ್ತಾರೆ, ಒಬ್ಬೊಬ್ಬರು ತುಂಬ ಚೆನ್ನಾಗಿ ಹಾಡ್ತಾರೆ, ಒಬ್ಬೊಬ್ಬರು ತುಂಬ ಚೆನ್ನಾಗಿ ಮಾತಾಡ್ತಾರೆ. ಸೊ ನಿಮಗೆ ಗೊತ್ತಾಗಬೇಕಾಗುತ್ತೆ ನಿಮ್ಮ ಕ್ವಾಲಿಟೀಸ್ ಏನಿದೆ, ಅದನ್ನು ಹೇಗೆ ಪಾಲಿಷ್ ಮಾಡ್ಕೊಳ್ಳೋದು ಅಂತ. ಈಗ ಪೇಂಟಿಂಗ್ ಗೊತ್ತು ಅಂದ ತಕ್ಷಣ ನಾವು ಅಲ್ಲೇ ನಿಲ್ಲೋದಲ್ಲ, ಅದಕ್ಕೆ ಮೇ ಬಿ ಒಂದು ಕೋರ್ಸ್ ಮಾಡ್ಕೊಳ್ಳೋದು, ಮೇ ಬಿ ಅದರಿಂದ ಟೀಚಿಂಗ್ ವಿಚಾರದಲ್ಲಿ ಅಂದರೆ ಕಲ್ತ್ಕೊಂಡು ಮೇ ಬಿ ಕಲಿಸೋದು, ಇದನ್ನೆಲ್ಲ ನಾವು ಸ್ಕಿಲ್ಸ್ನ ಡೆವಲಪ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಕೆರಿಸ್ಮ್ಯಾಟಿಕ್ ಪರ್ಸ್ನಾಲಿಟಿ ಅಂದರೆ ಅವರು ಇದನ್ನೆಲ್ಲ ರೆಗ್ಯುಲರ್ ಬೇಸಿಸ್ ಆಗಿ ಅವ್ರ ಲೈಫ್ನಲ್ಲಿ ಫಾಲೋ ಮಾಡ್ತಿರ್ತಾರೆ. ಸೊ ಅವ್ರ ಲೈಫ್ನಲ್ಲಿ ತುಂಬ ಸಾಧನೆ ಕೂಡ ಮಾಡಿರ್ತಾರೆ. ಅವರೊಬ್ಬ ಸೆಲೆಬ್ರಿಟಿ ಆಗಿರ್ಬೋದು, ರೋಲ್ ಮಾಡೆಲ್ ಆಗಿರ್ಬೋದು, ತುಂಬ ಅಚೀವ್ ಮಾಡಿರ್ಬೋದು ಲೈಫ್ನಲ್ಲಿ, ಅಲ್ವಾ? ಸೊ ನಿಮ್ಮ ಲೈಫ್ ಕೂಡ ಹಾಗೇ ಇರೋಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇದೆ. ನಿಮ್ಮಲ್ಲೂ ಒಳ್ಳೊಳ್ಳೆ ಗುಣಗಳು, ಮೌಲ್ಯಗಳು ಹಾಗೂ ಸ್ಕಿಲ್ ಸೆಟ್ಸ್ ಇರುತ್ತೆ. ಅದನ್ನು ನೀವು ಇದಿದೆ ನನ್ನ ಹತ್ರ, ಇದನ್ನು ನಾನು ಯೂಟಿಲೈಸ್ ಮಾಡ್ಕೋತೀನಿ ಅಂತ ಯೂಟಿಲೈಸ್ ಮಾಡಿಕೊಂಡಷ್ಟು ನಿಮ್ಮ ಪರ್ಸ್ನಾಲಿಟಿ ಕೆರಿಸ್ಮ್ಯಾಟಿಕ್ ಪರ್ಸ್ನಾಲಿಟಿ ಆಗುತ್ತೆ. ಸೊ ಈ ಥರ ನಿಮ್ಮನ್ನು ನೀವೇ ಗ್ರೋತ್ ಮೈಂಡ್ಸೆಟ್ ಇಟ್ಕೊಂಡು ಬೆಳೀತಾ ಹೋದಾಗ ತನಗೆ ತಾನೇ ನ್ಯಾಚುರಲ್ ಆಗಿ you are attracting good people. ಜನ ನಿಮ್ಮನ್ನೇ ಇನ್ಫ್ಲೂಯೆನ್ಸ್ ಆಗಿ ನೋಡೋಕ್ಕೆ ಶುರು ಮಾಡ್ತಾರೆ. ಓ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಎಷ್ಟು ಚೆನ್ನಾಗಿ ಹಾಡ್ತಾರೆ, ಎಷ್ಟು ಚೆನ್ನಾಗಿ ಬರೀತಾರೆ, ಹೀಗೆ. ಸೊ ಅದ್ರ ಜೊತೆ ನೀವು ಅಟ್ರ್ಯಾಕ್ಟ್ ಮಾಡ್ತೀರಾ, ಇನ್ಸ್ಪೈರ್ ಮಾಡ್ತೀರಾ ಹಾಗೂ ಫ್ಯಾಸಿನೇಟ್ ಕೂಡ ಆಗ್ತೀರಾ ಜನರಿಗೆ. ಎಷ್ಟು ಫ್ಯಾಸಿನೇಟಿಂಗ್ ಆಗಿದ್ದಾರೆ. ಈಗ ನಾವೊಬ್ಬ ಹೀರೋನ ಸ್ಕ್ರೀನಲ್ಲಿ ನೋಡಿದಾಗ ಏನಕ್ಕೆ ಇಷ್ಟಪಡ್ತೀವಿ? ಮೇ ಬಿ ಅವ್ರು ಅಷ್ಟು ಚೆನ್ನಾಗಿ ಅವ್ರ ಬಾಡಿನ ಬಿಲ್ಡ್ ಮಾಡ್ಕೊಂಡಿದ್ದಾರೆ, ಅವ್ರು ಅಷ್ಟು ಚೆನ್ನಾಗಿ ಮಾತಾಡ್ತಾರೆ, ಅವ್ರು ಅಷ್ಟು ಚೆನ್ನಾಗಿ ಅವರನ್ನು ಅವರೇ ಪ್ರೆಸೆಂಟ್ ಮಾಡ್ಕೊಳ್ತಾರೆ ಸ್ಕ್ರೀನಲ್ಲಿ, ಏನು ಚೆನ್ನಾಗಿದೆಯಪ್ಪ ಇದು ಅಂತ ಹೇಳ್ತೀವಿ. ಸೊ ಎಕ್ಸೈಟ್ ಆಗ್ತೀರಾ. ಅದನ್ನು ನೀವು ಆಗ್ಬೋದು. ಅವರನ್ನು ಕಾಪಿ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮಲ್ಲೂ ಏನೋ ಒಂದು ಹಿಡನ್ ಟ್ಯಾಲೆಂಟ್ ಇರುತ್ತೆ, ಅದನ್ನು ನೀವು ಗುರುತಿಸ್ಕೊಂಡು ಅದನ್ನು ಯೂಟಿಲೈಸ್ ಮಾಡ್ಕೋಬೇಕಾಗತ್ತೆ. ಅದು ಕೂಡ ಇಂಪಾರ್ಟೆಂಟ್. ಕೆರಿಸ್ಮ್ಯಾಟಿಕ್ ಪರ್ಸ್ನಾಲಿಟಿ ಜೊತೆ ಒಂದು ಹಂಬಲ್ ನೇಚರ್ ಇರೋದು ಮುಖ್ಯ. ಹಂಬಲ್ ನೇಚರ್ ಅಂದರೆ ಏನು? ಜನ ನಿಮ್ಮನ್ನ ಅಪ್ರೋಚ್ ಆಗೋದು ಈಸಿ ಆಗಬೇಕಾಗತ್ತೆ. ಈಗ ಒಬ್ಬ ಹೀರೋಗೂ ಜನ ಬೇಕಾಗತ್ತೆ ಅಲ್ವಾ? ಒಬ್ಬ ಹೀರೋಯಿನ್ಗೂ ಜನ ಬೇಕಾಗತ್ತಲ್ವ? ಅವ್ರು ಹೇಗೆ ಈಗ ಡಾಕ್ಟರ್ ರಾಜ್ಕುಮಾರ್ ಅವರು, ಅವ್ರು ಏನಕ್ಕೆ ಈಗಲೂ ಕೂಡ ನಾವು ಅವ್ರನ್ನ ದೇವರ ಥರ ನೋಡ್ತೀವಿ? ಯಾಕಂದರೆ ಅವರೊಂದು charismatic personality plus humble person. Humble person ಅಂದರೆ ಜನರಿಗೆ ಕರೆಕ್ಟಾಗಿ ಸ್ಪಂದಿಸುವುದು, ಜನರಿಗೆ ಗೌರವ ಕೊಡೋದು, ಅಹಂಭಾವನೆ ಇಲ್ಲದೆ ಇರೋದು, ಅಪ್ರೋಚಬಲ್ ಪರ್ಸನ್. ಅವ್ರ ಹತ್ರ ಯಾರು ಹೋದರೂ ಕೂಡ ಅವರನ್ನು ಚೆನ್ನಾಗೇ ಮಾತಾಡಿಸ್ತಾ ಇದ್ರು. ಸೊ ನಮಗೊಂದು ಬಂದ್ಬಿಡತ್ತೆ, ಒಂದು ಆ್ಯಟಿಟ್ಯೂಡ್ ಬೆಳೆಸ್ಕೊಂಡ್ಬಿಡ್ತೀವಿ ನಾವು ಸಾಧನೆ ಮಾಡುವಾಗ, ಸಕ್ಸಸ್ ಪಾತ್ನಲ್ಲಿರುವಾಗ ಜನರನ್ನ ಕೇವಲವಾಗಿ ನೋಡುವ ಸಾಧ್ಯತೆ ಇದೆ. ನಾನು ಎಲ್ಲರೂ ಹಾಗೆ ಅಂತ ಹೇಳ್ತಾ ಇಲ್ಲ. ಅಹಂಭಾವನೆ ಇಟ್ಕೊಂಡು, ಆ್ಯಟಿಟ್ಯೂಡ್ ಇಟ್ಕೊಂಡು, ನಾನೇ ಗ್ರೇಟ್ ಅನ್ನುವಂಥ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಹೋದಾಗ ಜನರನ್ನ ಕಳ್ಕೊತೀವಿ. ನಾವು ರೆಸ್ಪೆಕ್ಟ್ ಮಾಡಬೇಕಾಗತ್ತೆ. ಹೌದು, ನಮ್ಮಲ್ಲಿ ಈ ಥರ ಗುಣಗಳಿದೆ, ನಾವಿಷ್ಟು ಫೇಮಸ್ ಆಗಿದ್ದೀವಿ, ಇದೆಲ್ಲ ಒಪ್ಕೊಳ್ಳೋಣ. ಆದರೆ ಬೇರೆ ಯಾವ್ರನ್ನ ನಾವು ಹೇಗೆ ಟ್ರೀಟ್ ಮಾಡ್ತೀವಿ ಅದು ಮ್ಯಾಟರ್ ಆಗುತ್ತೆ. ಆವಾಗಲೇ ನೀವು ಅಟ್ರಾಕ್ಟಿವ್ ಪರ್ಸನ್ ಆಗ್ತೀರಾ, ಆವಾಗಲೇ ಜನ ನಿಮ್ಮನ್ನ ಇಷ್ಟಪಡ್ತಾರೆ. So charismatic plus humble person ಆಗೋದು ಮುಖ್ಯವಾಗುತ್ತೆ. ಹಂಬಲ್ ಅಂದರೆ ನಾನು ಆಗಲೇ ಹೇಳಿದ್ದೀನಲ್ಲ, ಜನರ ಜೊತೆ ನೀವು ಹೇಗೆ ವರ್ತಿಸ್ತೀರಾ, ನಡ್ಕೊಳ್ತೀರಾ, ಹಾಗೂ ಅವ್ರನ್ನ ಹೇಗೆ ಟ್ರೀಟ್ ಮಾಡ್ತೀರಾ. ನಿಮ್ಮ ಮನೆಗೆ ಬರ್ತಾರೆ ಯಾರೋ, ಅವ್ರಿಗೆ ಕಾಫಿ ಕೊಡೋದು, ಅವ್ರ ಜೊತೆ ಕೂತ್ಕೊಂಡು ಮಾತಾಡೋದು, ಇದನ್ನು ನಾವು ಹಂಬಲ್ ಪರ್ಸ್ನಾಲಿಟಿ ಅಂತ ಹೇಳ್ತೀವಿ. ಇದನ್ನು ರೂಢಿಸ್ಕೋಬೇಕಾಗತ್ತೆ ನಿಮ್ಮ ಲೈಫ್ನಲ್ಲಿ. Okay, last but not the least, ನಿಮ್ಮ ವಾಯ್ಸ್. ವಾಯ್ಸ್ ತುಂಬ ಪವರ್ಫುಲ್. ಒಬ್ಬೊಬ್ಬರು ವಾಯ್ಸ್ ಚೆನ್ನಾಗೇ ಇರುತ್ತೆ, ಆದರೆ ತುಂಬ ಸಾಫ್ಟಾಗಿ ಮಾತಾಡ್ತಾರೆ. ತುಂಬ ಸಾಫ್ಟ್, ಅವ್ರು ಮಾತಾಡೋದು ನಮಗೆ ಸರಿಯಾಗಿ ಕೇಳಿಸೋದಿಲ್ಲ. ಸೊ ಹೀಗೆ ನೀವೇನಾದರೂ ಮಾಡ್ತಾ ಇದ್ದೀರಾ, ಯೋಚನೆ ಮಾಡಿ. ನಿಮ್ಮ ವಾಯ್ಸ್, ನಿಮ್ಮ ಪಿಚ್, ಇದೆಲ್ಲ ತುಂಬ ಮ್ಯಾಟರ್ ಆಗುತ್ತೆ. ಸೊ ನಿಮಗೆ ಅದು ಕಷ್ಟ ಆಗ್ತಾ ಇದೆ ಅಂದರೆ ಮೇ ಬಿ ನೀವು ಫೀಡ್ಬ್ಯಾಕ್ ತೊಗೋಬೋದು ನಿಮ್ಗೆ ಗೊತ್ತಿರೋರ ಹತ್ರ, ನಿಮ್ಮ ಫ್ರೆಂಡ್ಸ್ ಜೊತೆ, ನಾನು ಹೇಗೆ ಮಾತಾಡ್ತೀನಿ, ನನ್ನ ಮಾತಾಡುವ ಶೈಲಿ ಹೇಗಿದೆ ಅಂತ. ಅಥವಾ ನಾನು ಆಗಲೇ ಹೇಳಿದಾಗೆ ಮಿರರ್ ಮುಂದೆ ಕೂತ್ಕೊಂಡು ಮಾತಾಡಿ, ಅಥವಾ ನಿಮ್ಮ ವಾಯ್ಸ್ನ ನೀವು ರೆಕಾರ್ಡ್ ಮಾಡ್ಕೊಳ್ಳಿ. ರೆಕಾರ್ಡ್ ಮಾಡ್ಕೊಂಡು ಕೇಳಿಸ್ಕೊಳ್ಳಿ, ಹೆಂಗಿದೆ, ಹೇಗೆ ಅನಿಸ್ತಾ ಇದೆ. ಒಬ್ಬೊಬ್ರಿಗೆ ನಾನು ಆಗಲೇ ಹೇಳಿದಾಗೆ ಅವ್ರಿಗೆ ಚೆನ್ನಾಗೇ ಇರುತ್ತೆ ವಾಯ್ಸ್, ಆದರೆ ಆ ಕಾನ್ಫಿಡೆನ್ಸ್ ಕೂಡ ವಾಯ್ಸಲ್ಲಿ ಗೊತ್ತಾಗೋಗುತ್ತೆ ನಮಗೆ, ಅಲ್ವಾ? ತುಂಬ ನಿಧಾನವಾಗಿ ಮಾತಾಡ್ತಾರೆ, ತುಂಬ ಬೇಜಾರಾಗಿ ಮಾತಾಡ್ತಾರೆ. <laughs> ಈಗ ನಾನು ಮಾಡಿದ್ದದೇ ಅಲ್ವಾ? ಸೊ ನೀವು ಮಾತಾಡುವಾಗ ನಗೋದು ಹಾಗೂ ನಿಮ್ಮ ಇಮೋಷನ್ಸ್ನ ನಿಮ್ಮ ವಾಯ್ಸ್ನಲ್ಲಿ ತರೋದು, ಅದೆಲ್ಲ ತುಂಬ ತುಂಬ ಮ್ಯಾಟರ್ ಆಗುತ್ತೆ. ಸೊ ನಾನು ಇವಾಗ ಏನೇನು ಹೇಳಿದೆ, ಇದೆಲ್ಲ ಚಿಕ್ಕ ಚಿಕ್ಕ ಸ್ಟೆಪ್ಸ್ ನೀವು ಫಾಲೋ ಮಾಡಿಬಿಟ್ರೆ you will be the best attractive person. ಜನ ನಿಮ್ಮನ್ನು ಹುಡುಕ್ಕೊಂಡು ಬರ್ತಾರೆ, ಜನ ನಿಮ್ಮನ್ನು ಮಾತಾಡಿಸ್ತಾರೆ, ನಿಮ್ಮ ಮಾತಿಗೆ ಕಾಯ್ತಾ ಇರ್ತಾರೆ. I hope this video was helpful. Take care. ನಮಸ್ಕಾರ. ನಿಮ್ಗೆ ಇಷ್ಟ ಆಗಿದೆ ಅಂದರೆ ಬೇರೆಯವ್ರ ಜೊತೆ ಈ ವಿಡಿಯೋನ ಶೇರ್ ಮಾಡಿ. Thank you.